ಎದ್ರೇನ್ರಿ ಎಲ್ಲಾರು? ನಾವು ಎದ್ದೀವಿ ನೋಡ್ರಿ. ಎಷ್ಟ್ ಮಂದಿಗ್ ಅನ್ಸುತ್ತ ಈ ಗುಡ್ ಮಾರ್ನಿಂಗ್ ಅನ್ನೋ ಪದ ಬಂದು ಈ ಪದ ಮರೆಯಾಗೈತಿ ಅಂತ ಹೇಳಿ. ನಮ್ ಊರ್ ಕಡೆ ಇವಾಗೂ ಹಳ್ಳಿಯೊಳಗ ಏನೈತ್ ನೋಡ್ರಿ, ಬೆಳಗ್ಗೆ ಎದ್ದ ತಕ್ಷಣ ಕೇಳೋ ಪದ ಅಂದ್ರ ಎದ್ರೇನ್ರಿ ಅಂತ ಹೇಳಿ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ಬಂದ್ಬಿಟ್ಟು ನೀವು ಹಿಂದಿನ ಲಾಗ್ ನೋಡಿದ್ರಲ್ಲ, ಊರಿಗ್ ಬಂದಿವಿ ಅಂತೇಳಿ. ಜಸ್ಟ್ ಗೋವಾದಾಗ ಏನೈತ್ಲ ಕಾರ್ ಹತ್ತಿ ಮಲ್ಕೊಂಡವ್ರು ಬೆಳಗ್ಗೆ ಹರಿದ್ ನೋಡಿದ್ರ ಈ ಊರಾಗಿದ್ದೀವಿ ನೋಡ್ರಿ. ಇದು ಯಾವೂರ್ ಅಂದ್ರ ಗಜೇಂದ್ರಗಡ ನೋಡ್ರಿ. ನಮ್ ತಮ್ಮನ್ ಫ್ರೆಂಡ್ ಒಬ್ರು ಆ ಬಂದಿದ್ರ ಅವನ್ ಜೊತಿ, ಅವನು ನನಗ ತಮ್ಮನೇ. ಬಂದು ಅವ್ರ ಊರ ಅವ್ರನ್ನ ಊರಿಗ್ ಬಿಟ್ಟು ವಾಪಸ್ ನಾವ್ ನಮ್ ಊರಿಗ್ ಹೋಗ್ತೀವಿ. ಹೋಗೋಕ್ಕಿಂತ ಮುಂಚೆಕ ಅವ್ರದ್ದು ಒಂದು ಸಂತಿ ಇತ್ ನೋಡ್ರಿ ಗಜೇಂದ್ರಗಡ, ಅವ್ರದ್ದು ಒಂದು ಕಾಯಿಪಲ್ಲೆ ಅಂಗಡಿ ಇತ್ತು. ಸೊ ಅವ್ರ ಮಮ್ಮಿಯರಿಗೆ ಅಂದ್ರ ಅಂಟಿಯರಿಗೆ ಸ್ವಲ್ಪ ಭೇಟಿಯಾಗಿ ಬರೋಣ ಅಂತೇಳಿ ಇಲ್ಲಿ ಕರ್ಕೊಂಡ್ ಬಂದ್ರ ನೋಡ್ರಿ. ಬರ್ತಿದ್ದಂಗನ ಈ ಬಜಾರ್ದಾಗ ಇರುವ ಸಂತಿ ನೋಡಿ ಇಲ್ಲಿರೋ ಸಂತಿ ನೋಡಿ ಬಾಳ್ ಅಂದ್ರ ಬಾಳ್ ಖುಷಿ ಆಯ್ತು. ಎಷ್ಟ್ ಗದ್ಲ ಐತ್ ನೋಡ್ರಿ. ಯಾಕಂದ್ರ ನಾವ್ ಸಣ್ಣರಿದ್ದಾಗ ಗುಳಗುಡ್ಡಕ್ಕ ಸಂತಿಗ್ ಹೋದಿವಿ ಅಂದ್ರ ಹಿಂಗ ನೋಡ್ತಿದ್ವಿ. ಯಾಕಂದ್ರ ಬಾಳ್ ಖುಷಿ ಆಗ್ಬಿಡ್ತಿತ್ತು. ಎಲ್ ನೋಡಿದ್ರ ಅಲ್ಲಿ ಏನೈತಲ್ಲ ಮಸ್ತ್ ಫ್ರೆಶ್ ಆಗಿರುವಂತ ಕಾಯಿಪಲ್ಲೆ ಹಣ್ಣು ಅದು ಅಂತ ಹೇಳಿ. ನಾವು ಊರಿಗ್ ಬರ್ತಿದ್ದಂಗನ ನಮಗ್ ಊರು ಅಂತ ಅನ್ಸುದಂದ್ರ ಇಲ್ಲಿ ನೋಡ್ರಿ ಹೊಂಟಾವು ರೋಡ್ ಸೈಡಿಗೆ ಕುರಿ, ಆಡು, ಎತ್ತು, ಎಮ್ಮಿ ಹಂಗ ದನ ಏನು ಹೊಡ್ಕೊಂಡ್ ಹೋಗ್ತಿರ್ತಾರ ನೋಡ್ರಿ ಮುಂಜಾನೆ ಎದ್ದು. ಅವಾಗ ಜಸ್ಟ್ ಹಿಂಗ ಏನಾರ ರೋಡ್ ಸೈಡ್ ನೋಡಿದಾಗ ಅವಾಗ ಬಂದ್ವಪ್ಪ ನಮ್ಮ ಊರಿಗೆ ಅನ್ನೋದೊಂದ್ ಸಮಾಧಾನ ಆಕ್ಕಿರುತ್ತ. ಅದೇನೋ ಗೊತ್ತಿಲ್ಲ, ಊರ್ ಅನ್ನೋದು ಸ್ವಲ್ಪ ದಿನ ಬಿಟ್ಟಿದ್ರುನು ಆ ನಾವು ಎಲ್ಲ ಬೇರೆ ಕಡೆ ಏನ್ ಟೂರ್ ಮಾಡ್ತಾರ, ಬೇರೆ ಬೇರೆ ದೇಶಕ್ ಹೊಕ್ಕಿನ ಅಂತೇಳಿ ಅವ್ರ ನೋಡಿದಾಗ ನಮಗ್ ಏನ್ ಅನ್ಸ್ತಾ, ನಮಗ್ ನಮ್ ಊರಿಗ್ ಹೋಗಿ ಬಿಟ್ರ ಸಾಕ್ ಅನಸ್ತಿರುತ್ತ. ಆ ಒಂದು ಸೆಳೆತನ ಹಂಗಿರುತ್ ನೋಡ್ರಿ. ಊರ್ ಬಿಟ್ಟು ಯಾರ್ ದೂರ ಇರ್ತಾರಲ್ಲ ಅವ್ರಿಗೆ ಗೊತ್ತಿರೋದ್ ಅದ ಪ್ರೀತಿ ಕಳ್ಕೊಂಡಾಗಲೇ ಗೊತ್ತಿರುತ್ತಂತ. ಕಳ್ಕೊಂಡಿಲ್ಲ, ಬಟ್ ದೂರ ಇದ್ದಾಗ ಇನ್ನು ಅದ್ರ ಮೇಲೆ ಪ್ರೀತಿ ಜಾಸ್ತಿ ಆಗತ್ ನೋಡ್ರಿ. ಬರ್ತಿದ್ದಂಗನ ಇಲ್ಲೊಂದ್ ನಾವ್ ಅಲ್ಲಿ ಗೋವಾದ ಬರೀ ಏನೈತಿಲ್ಲ ಬಿಲ್ಡಿಂಗ್ ಬಿಲ್ಡಿಂಗ್ ನೋಡಿದವರಿಗೆ ಈ ಆಕಳ, ಎಮ್ಮಿ, ಎತ್ತು ಎಲ್ಲಾ ನೋಡೋದ ಒಂದ್ ಖುಷಿ ಆಕ್ಕಿರುತ್ತ. ಜಸ್ಟ್ ಇವನ್ನೆಲ್ಲಾ ಹಿಂಗ ನೋಡ್ಕೊಂಡ್ ಹೋಗುವತ್ನ್ಯಾಗ ಆ ಅನ್ನೋರ್ ಒಂದ್ ಮಾತ್ ಹೇಳ್ತಾರ ನೋಡ್ರಿ, ಬಾಳಿನ ಬೆನ್ನ ಹತ್ತಿ ನೂರಾರು ಊರು ಸುತ್ತಿ ಏನೇನು ಕಂಡ ಮೇಲೆ ನಮ್ಮೂರೇ ನಮಗ ಮೇಲ ಅಂತ ಹೇಳಿ. ಇದು ಪ್ರತಿ ಸಲ ಊರಿಗ್ ಹೋಗುವಾಗ ನಮ್ಮೂರೇ ನಮಗ್ ಮೇಲ್ ಅನ್ನೋ ಭಾಷೆ ಏನೈತಿಲ್ಲ ನಮಗೂ ಏನೈತಿಲ್ಲ ಬಾಳ್ ಹತ್ರ ಆಕತಿ. ಇಲ್ಲಿ ನೋಡ್ತಿರ್ಬೋದ್ ನೀವು, ಮಸ್ತ್ ಇದೆ ಏನ್ ಈ ವಾತಾವರಣ ಎಲ್ಲಿ ಸಿಗಂಗಿಲ್ಲ ನಮಗ. ಹಂಗಾಗಿ ನಾವ್ ಯಾವ ಟೂರು ಲೆಕ್ಕ ಆಗಂಗಿಲ್ಲ ನೋಡ್ರಿ. ಯಾವ್ದು ಲಂಡನು ಬೇಡ, ಅಮೇರಿಕಾನು ಬೇಡ, ಏನು ಬೇಡ. ನಮಗ್ ಏನೈತ್ಲ ಊರು ಅಂತ ಏನಾರ ನೆನಪಾತಂದ್ರ ಕರ್ನಾಟಕ ಹೋಗ್ಬಿಟ್ರ ಸಾಕ್ ಅಂತಿರ್ತೀವಿ. ಆ ಅದಕ್ಕೂ ಏನೈತಿಲ್ಲ ಪುಣ್ಯ ಮಾಡಿರ್ಬೇಕ್. ಯಾಕಂದ್ರ ಅಲ್ಲೇ ಹುಟ್ಟಿ ಅಲ್ಲೇ ಬೆಳೆದ್ರುನು ಕೆಲವೊಂದ್ಸಲ ಆ ಜೀವನ ಏನೈತಿಲ್ಲ ನಡಸ್ಬೇಕಾದ್ರ ಒಂದೊಂದ್ಸರಿ ಊರ್ ಬಿಟ್ಟು ಹೋಗ್ಬೇಕಾಕಿರತ್ ನೋಡ್ರಿ. ಯಾವಾಗ ಟೈಮ್ ಸಿಕ್ಕಾಗ ಈ ರೀತಿ ನಮ್ ಊರ್ ಅನ್ನೋದ್ ಒಂದ್ ದೊಡ್ಡದಲ್ಲ, ಆ ಒಂದ್ ಖುಷಿನ ಬೇರೆ. ಬರ್ತಿದ್ದಂಗನ ಅಲ್ಲೇ ನಿಮ್ಗ್ ಕಾಣಿಸ್ತಾವ ನೋಡ್ರಿ ಈ ಗುಡ್ಡ ಹಸಿರು, ಅದನ್ನ ನೋಡಾಕನ ಒಂದ್ ಬಾಳ್ ಚಂದ ಕಾಣಿಸ್ತಿರುತ್ತ. ಸೊ ಅದ್ ಈಗ ಏನಿದ್ರು ಸೀದಾ ಬೆಳಕ್ ಹರಿತಾ ಅವ್ರನ್ನೆಲ್ಲಾ ಬಿಟ್ಟು ಮನಿಗ್ ಹೊಂಟಿವಿ ನೋಡ್ರಿ. ಹೋಗಿ ಇನ್ನೇನ್ ನಾವು ಮನಿಗ್ ತಲುಪ್ಬೇಕು.
ಇಲ್ಲಿಂದ ಹೋಗುವಾಗ ನಾವು ಸ್ವಲ್ಪ ಸ್ಲೋನ ಹೋಗ್ತಿರ್ತೀವಿ, ಯಾಕಂದ್ರ ಆ ಎಲ್ಲಾ ಕಡೆನೂ ಐತ್ಲ ಆರಾಮಾಗಿ ನೋಡ್ಕೊಂಡ್ ಹೋದ್ರಾತ್ ಅಂತ ಹೇಳಿ. ಅಲ್ಲಿಂದ ಏನು ಬಂದ್ವಿ ನೋಡ್ರಿ, ಬೆಳಗ್ಗೆನ ಜಸ್ಟ್ ಒಂದ್ ಸ್ವಲ್ಪ ಬ್ರಷ್ ಎಲ್ಲ ಮಾಡಿ ಹಲ್ ತಿಕ್ಕಿ, ಅವ್ರು ಬಿಡ್ಲೇ ಇಲ್ಲ ಪಾಪ. ನಾವ್ ಬರ್ತೀವಿ ಅಂದ ತಕ್ಷಣ ಎಲ್ಲಾ ದೋಸೆ ಮಾಡಿ ಇಟ್ಕೊಂಡಿದ್ರು. ಅವ್ರು ನಾಷ್ಟಾ ಮಾಡ್ಕೊಂಡು ಹೋಗ್ರಿ ನೀವ್ ಅಂತೇಳಿ ಅಂದ್ರು. ಎಷ್ಟ್ ಬಾಳ್ ಜೀವ್ ಜೀವ್ ಮಾಡಿದ್ರ ಅಂತೇಳಿ ಬಿಡ್ಲೇ ಇಲ್ಲ. ಅಲ್ಲೇ ನಾಷ್ಟಾ ಚಾ ಎಲ್ಲಾ ತಿನ್ಕೊಂಡ್ ಬಂದ್ಬಿಟ್ವಿ. ಬರ್ತಿದ್ದಂಗನ ನೋಡ್ರಿ ಗಣಪತಿ ದರ್ಶನ ಆಯ್ತು. ಗಣಪತಿ ಕಳ್ಸಾಕ್ ಹೊಂಟಿದ್ರ ಅನ್ಸುತ್ತ. ಅಲ್ಲಿಂದ ದರ್ಶನ ಮಾಡ್ಕೊಂಡು ಬಾದಾಮಿ ಮ್ಯಾಗ ಆಸೆ ಹೋಗ್ಬೇಕಾಗತ್ತ. ಅದ್ರೊಳಗು ಬಾದಾಮಿ ಬನಶಂಕರಿ ದೇವಿ ಏನೈತಲ್ಲ, ನಾನ್ ನಿಮ್ಗ ಆವಾಗ್ಲೇ ನೋಡಿರ್ ಅನ್ಸುತ್ತ. ನಮ್ ಮನಿ ಏನೈತಲ್ಲ ತವ್ರ ಮನಿ ಕುಲದೇವತೆ ನೋಡ್ರಿ, ಆರಾಧ್ಯ ದೈವ. ಅಲ್ಲಿಂದ ಹೊಂಟಿದೀವಿ. ಆ ಇನ್ನು ಮನಿಗ್ ಹೋಗಿ ಜಳಕ ಪಳಕ ಮಾಡಿ ಬರ್ಬೇಕಾಗತ್ ನೋಡ್ರಿ. ಹಂಗಾಗಿ ದೇವಸ್ಥಾನದ ಒಳಗ್ ಹೋಗ್ಲಿಲ್ಲ ನಾವು. ಜಸ್ಟ್ ಹೊರಗಿಂದ ನಮಸ್ಕಾರ ಮಾಡ್ಕೊಂಡು ಇನ್ನು ವಾಪಸ್ ಮನಿಗ್ ಹೊಂಟಿವಿ. ಯಾವಾಗ ಬಾದಾಮಿ ಮುಟ್ತೀವಿ ಅನ್ನಟಿಗೆ ಇಲ್ಲಿ ಏನ್ ನಿಮ್ಗ್ ಗುಡ್ಡ ಕಾಣಿಸ್ತಾವ, ಇದನ್ನ ಗುಡ್ಡನ ನೋಡಾಕ ಒಂದ್ ಬಾಳ್ ಖುಷಿ ಆಗ್ತಿರುತ್ತ.
ಸೂರಿ ತಂದು ಕರ್ಬೇಕು ಕೊತ್ತಂಬರಿ ವಾರ ತಂದೆ ಬರಲ್ಲ.
ಇಲ್ಲಿಂದ ನೋಡ್ರಿ ಡೈರೆಕ್ಟ್ ಮನಿಗ್ ಬಂದು ಇಲ್ಲೇನ್ ನೋಡಾಕತ್ತೀರಿ ನೀವು, ನಮ್ ತಮ್ಮ ಊಟ ಮಾಡಾತ ನೋಡ್ರಿ. ಅವ್ರು ಬಂದು ಆಲ್ರೆಡಿ ಒಂದ್ ಹದಿನೈದ್ ಇಪ್ಪತ್ ದಿನಾನ ಆಗಿತ್ತು.
ಇಲ್ಲಿ ಯಾಕಪ್ಪ ಹೊಸರು ಇಲ್ಲೇ ನಿಂದಿರ್ಬೇಡ.
ಒಂದ್ ಕ್ಯಾನ್ ಚಾವಿ ತಿನ್ನು.
ಆ ಹುಡುಗ ಹೋಗೋರು ಹುಡುಗ್ರು ಹೋಗೋಲ್ಲು. ಹೋರ್ಲ ಹುಡ್ರ ಜಳಕಕ್ಕೆ ಹೋರಿ, ಬಡ ಬಡ ಒಗ್ಯಾನ ನನಗೆ.
ನಮ್ ತಮ್ಮ ಇಪ್ಪತ್ ದಿನ ಗಂಟ್ಲೆ ಏನೈತಿ ತನ್ ಮಗನ್ ಕಳ್ಕೊಂಡ್ಬಿಟ್ಟಿದ್ದ. ಸೊ ಹಂಗಾಗಿ ನೋಡ್ರಿ ಅವನು ಅವ್ರ ಅಪ್ಪನ್ ಕಳ್ಕೊಂಡಿದ್ದ. ಅವ್ರ ಅಪ್ಪಗ್ ಬಾಳ್ ಅಂದ್ರ ಬಾಳ್ ಜೀವದನ. ಆ ನಾರ್ಮಲ್ ಆಗಿ ಏನತ್ತ ಹೆಣ್ ಮಕ್ಳು ತಂದಿ ಜೀವ ಅಂತಾರ, ಇವಂದೊಬ್ಬಂದ್ ಉಲ್ಟಾ. ಇವ ಅವ್ರ ಅಪ್ಪಗ್ ಬಾಳ್ ಜೀವದನ. ಅವ್ರ ಅಪ್ಪನ ಹತ್ರ ಇದ್ರ ಯಾರ ಹತ್ರನೂ ಹೋಗಂಗಿಲ್ಲ. ಹಂಗಾಗಿ ಅವ್ರ ಅಪ್ಪನ್ ಜೊತೆ ಆಟ ಆಡಾತನ. ಆ ಡ್ರೈವರ್ಗಳು ಏನಾರ ತಿಂದ್ರ ಉಂಡ್ರ ಅವ್ರಿಗೆ ನಿದ್ದೆ ಬರುತ್ ನೋಡ್ರಿ. ಪಾಪ ನಾವೆಲ್ಲಾ ಅಲ್ಲಿ ದೋಸೆ ಚಾ ಅಂತೆಲ್ಲಾ ನಾಷ್ಟಾ ಚಾ ಕುಡ್ಕೊಂಡ್ ಬಂದಿದ್ದೀವಿ. ನಮ್ ತಮ್ಮ ಏನೋ ತಿನ್ಕೊಂಡ್ ಬಂದಿದ್ದಿಲ್ಲ, ಪಾಪ ಅವ್ನಿಗೆ ಹೊಟ್ಟೆ ಹಸಿತ್ತು. ಅದು ಅಲ್ದ ಅವ್ವ ಬರಾಟಿಗೆ ಏನೈತಿಲ್ಲ ರೊಟ್ಟಿ ಪಟ್ಟಿ ಮಾಡಿಟ್ಟಿದ್ಲು. ಜಸ್ಟ್ ಊಟ ಮಾಡಿ ಮಗನ್ ಜೊತೆ ಆಟ ಆಡಾತ ನೋಡ್ರಿ. ಹುಡುಗರ್ ಮನ್ಯಾಗ ಇದ್ದವ್ರ ಹೆಂಗ್ ಟೈಮ್ ಪಾಸ್ ಹೋಗಿದ್ದ ಗೊತ್ತಾಗಂಗಿಲ್ಲ. ಇಲ್ಲೇ ಒಂಚೂರ್ ಅವನಿಗೆ ಇಲ್ಲಿ ಇಳಿಸಿವಿ, ಯಾಕಂದ್ರ ಗೋವಾದಾಗ ಇದ್ದಾಗ ಇವ ಇನ್ನು ಮುಂದಕ್ ಹೋಗ್ತಿದ್ದಿಲ್ಲ. ಅಲ್ಲಿ ಊರಿಗ್ ಹೋದಾಗ ಒಂದ್ ವಿಡಿಯೋ ಬಿಟ್ಟಿದ್ರು, ಅಂಬಿಗಾಲ ಹಚ್ಚಿ ಅಡ್ಡಾಡಕತ್ತಾನ ನೋಡ ಅಂತ ಹೇಳಿ. ಅಡ್ಡಾಡೋ ನೋಡ್ತೀವಿ ಅಂತಂದ್ರ ಅಡ್ಡಾಡಕ್ ಮುಂದಕ್ ಹೋಗಾಕ ರೆಡಿ ಇಲ್ಲ ನೋಡ್ರಿ.
ನೀರಲಿಟ್ಟರೂ ಹಾಲನು ಕರೆಯೋ ಕಾಮದೇ.
ಆ ಕಡೆ ಆಟ ಆಡ್ಸ್ಕೊಂತ ಕುಂತಿದ್ದಂಗನ ಇಲ್ಲೇನ್ ಐತಿಲ್ಲ ನೀವ್ ನೋಡಾತ್ತೀರಿ, ನಮ್ಮವ್ವ ಮತ್ ನಮ್ಮವ್ವನ ಅಕ್ಕ ಅಂದ್ರ ನಮ್ ದೊಡ್ಡವ್ವ. ಊರಿಗ್ ಹೋದ್ರಗಳೇನ್ ಅದೊಂದ್ ಅಕ್ಕ ತಂಗಿ ಪ್ರೀತಿನ ಬೇರೆ ನೋಡ್ರಿ. ಇವಾಗ ನಮ್ ಅಕ್ಕ ತಂಗಿ ಪ್ರೀತಿ ನೀವ್ ನೋಡಿರ್ ಮಂಜಕ್ಕನ್ ಬಗ್ಗೆ ಏನೈತ್ಲ ಹೇಳೋಂಗಿಲ್ಲ, ನಿಮ್ಗ್ ಗೊತ್ತಾಗ್ಬಿಟ್ಟಿರುತ್ತ. ಆ ವಯಸ್ಸ್ ಏನಿರುತ್ತಲ್ಲ ಅದ ನಮ್ ದೇಹಕ್ಕಾಗಿರುತ್ತ, ಮನ್ಸಿಗಲ್ಲ. ನಮ್ಮವ್ವ ಇಬ್ರು ಅವ್ರ ಅಕ್ಕ ತಂಗಿ ಮಾತಾಡುವಾಗ ನೋಡೋದ ಒಂಥರ ಖುಷಿ ಅನಿಸ್ತು ನನಗ. ಬಟ್ ನಾ ವಿಡಿಯೋ ಮಾಡೋದ್ ಅವ್ರಿಗೆ ಗೊತ್ತಿಲ್ಲ, ಯಾಕಂದ್ರ ಅವ್ರಿಗೆ ವಿಡಿಯೋ ಅದೆಲ್ಲ ಅಂದ್ರ ಅಷ್ಟೊಂದ್ ಆಗ್ ಬರಂಗಿಲ್ಲ ನೋಡ್ರಿ. ಯಾಕಂದ್ರ ಅವ್ರ ಕ್ಯಾಮ್ರಾ ಗಿಮ್ರಾ ಅದ್ನೇನ್ ಹಿಡಿತಿ ಸರಿ ಆ ಕಡೆ ಅಂತಿರ್ತಾರ. ಬಟ್ ಆ ಪ್ರೀತಿ ನೋಡಾಕ್ ಬಾಳ್ ಚಂದ ಅನಿಸ್ತು. ಯಾರ ಅಕ್ಕ ತಂಗಿ ಬರ್ಲಿ, ನಾವು ಹಂಗ ನಾ ಆ ಡ್ರೆಸ್ ತಗೊಂಡೆ, ನಾ ಈ ಸೀರಿ ತಗೊಂಡೆ, ಈ ಜಂಪರ್ ತಗೊಂಡೆ, ಇದು ಬಿಟ್ಟದ್ದಲ್ಲ. ಹಂಗ ಈಗ ನಮ್ಮವ್ವ ಏನೇನೋ ಸೀರಿ ತಗೊಂಡಿದ್ಲಂತ ನಮ್ಮವ್ವ ಅವ್ರ ಅಕ್ಕಗ ಸೀರಿ ತೋರ್ಸಾತಾಳ ನೋಡ್ರಿ. ಆ ಏನ್ ತಂದಿ ಏನಿಲ್ಲ ಅಂತ ಹೇಳಿ.
ಊರಿಂದ ಬಂದ್ಲ ಅಂತಂದ್ರ ಅವ್ರು ಇಲ್ಲಿ ಇರಂಗಿಲ್ಲ ಈಗ ಸದ್ಯಕ್ಕೆ. ಅವ್ರು ಏನೈತಿಲ್ಲ ಮಕ್ಳು ಮೊಮ್ಮಕ್ಳು ಆದ್ಮೇಲೆ ಅವ್ರಿಂದ ಹೋಗ್ಬಿಟ್ಟಿರ್ತಾರ ನೋಡ್ರಿ. ಅವ್ರು ಇವಾಗ ಇವತ್ತ ಬಂದಿದ್ರಂತ. ಹಂಗ ನಮ್ಮವ್ವ ಬಂದಾಳ ಅಂದ ನಾ ಭೇಟಿಯಾಗಿ ಬಂದ್ರ ಅಂತ ಹೇಳಿ ನಮ್ ದೊಡ್ಡವನು ಬಂದಿದ್ಲು. ಜಸ್ಟ್ ಅವ್ರುನು ಮಾತಾಡ್ಸಿದೀವಿ. ಅವ್ರು ಬಾಳ ತನ ಎಷ್ಟೊತ್ತ ಮನ್ಸಿಗೆ ತೃಪ್ತಿ ಆಗೋ ಮಾತಾಡ್ಲಿ ಅಂತ ಹೇಳಿ ಮಾತಾಡಕ್ ಬಿಟ್ಟಿದ್ವಿ. ಜಸ್ಟ್ ಇವಾಗ ಏನೈತಲ್ಲ ಬಂದು ರೀಚ್ ಆಗಿವಿ ನೋಡ್ರಿ. ಆ ಮತ್ತೇನೈತಲ್ಲ ಯಾಕಂದ್ರ ಸುಸ್ತಾಗಿ ಬಂದಿರ್ತೀವಿ, ನಮ್ದೇ ಗಾಡಿ ಅಲ್ಲಲ್ಲೇ ಸ್ಟಾಪ್ ಮಾಡ್ಕೊಂಡ್ ಬಂದೀವಿ ಅಂದ್ರೂನು ಸುಸ್ತಾಗ್ಬಿಟ್ಟಿರ್ತ. ಹಂಗಾಗಿ ನಾವ್ ಬಸ್ಸಿಗೆ ಹೋಗೋದ್ ಬಾಳ್ ಕಡಿಮಿ. ಆ, ಈಗೇನಿದ್ರು ಸ್ವಲ್ಪ ರೆಸ್ಟ್ ಮಾಡಿದೀವಿ ಅಂದ್ರ ಇವತ್ತಿನ ಕಾರ್ಯಕ್ರಮ ಏನಿಲ್ಲ ನಮ್ದು, ರೆಸ್ಟ್ ಮಾಡೋದು ಒಂದ್ ನಮ್ ಕಾರ್ಯ. ಇವತ್ತಿನ ಲಾಗ್ನ ನಾನು ಇಲ್ಲೇ ಎಂಡ್ ಮಾಡಾತೀನಿ ನೋಡ್ರಿ. ನಿಮಗೆ ಏನಾದ್ರು ಇಷ್ಟ ಆದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್.